Odu Karnataka ಸರಳ ಕನ್ನಡ ವಿಷಯದ ಗುರಿಗಳು ಮತ್ತು ಕಾರ್ಯಕ್ರಮದ ವಿಧಾನ. ಸರಳ ಕನ್ನಡ ವಿಷಯದ ಗುರಿಗಳು ಈ ಕೆಳಗಿನಂತಿವೆ. ಮೊದಲನೆಯದಾಗಿ, ಕಾರ್ಯಕ್ರಮದ ಕೊನೆಯಲ್ಲಿ ಪ್ರತಿ ಮಗುವಿಗೆ ಸರಳ ಕಥೆಯನ್ನು ಓದುವಿಕೆ ಮತ್ತು ಅರ್ಥಗ್ರಹಿಕೆ ಸಾಧ್ಯತೆ. ಎರಡನೆಯದಾಗಿ, ಪ್ರತಿ ಮಗುವು ಮೌಖಿಕ ಮತ್ತು ಲಿಖಿತ ರೂಪದಲ್ಲಿ ತನ್ನ ಸ್ವಂತ ಭಾವನೆಯನ್ನು ವ್ಯಕ್ತಪಡಿಸುವ ಸಾಧ್ಯತೆ. ಕಾರ್ಯಕ್ರಮದ ವಿಧಾನ: ಪ್ರತಿ ಮಗುವಿನ ವಾಚನ ಮಟ್ಟವನ್ನು ಗುರುತಿಸುವಿಕೆ, ಪ್ರಾರಂಭಿಕ, ಅಕ್ಷರ, ಪದ, ಪ್ಯಾರ, ಕಥಾಮಟ್ಟ. ನಂತರ ವಾಚನ ಮಟ್ಟಕ್ಕೆ ಅನುಗುಣವಾಗಿ ಗುಂಪು ರಚನೆಯನ್ನು ಮಾಡಿಕೊಳ್ಳುವಂಥದ್ದು. ದೊಡ್ಡ ಗುಂಪು, ಚಿಕ್ಕ ಗುಂಪು, ವೈಯಕ್ತಿಕ. ದೊಡ್ಡ ಗುಂಪು ಅಂತಂದರೆ ಪ್ರಾರಂಭಿಕ, ಅಕ್ಷರ, ಪದ, ಪ್ಯಾರ, ಕಥಾಮಟ್ಟದ ಎಲ್ಲ ಮಕ್ಕಳನ್ನು ಒಳಗೊಂಡಿರುವಂಥ ಗುಂಪನ್ನು ನಾವು ದೊಡ್ಡ ಗುಂಪು ಅಂತ ಕರಿತೀವಿ. ಚಿಕ್ಕ ಗುಂಪು ಅಂತಂದರೆ ಪ್ರಾರಂಭಿಕ ಅಕ್ಷರ ಮಟ್ಟದ ಮಕ್ಕಳು ಒಂದು ಗುಂಪು, ಪದ ಮಟ್ಟದ ಮಕ್ಕಳು ಒಂದು ಗುಂಪು, ಪ್ಯಾರಾ ಮತ್ತು ಕಥಾ ಮಟ್ಟದ ಮಕ್ಕಳು ಒಂದು ಗುಂಪು. ಹೀಗೆ ಚಿಕ್ಕ ಚಿಕ್ಕ ಗುಂಪುಗಳನ್ನು ಮಾಡುವುದಕ್ಕೆ ಚಿಕ್ಕ ಗುಂಪು ಅಂತ ಕರಿತೀವಿ.
ವೈಯಕ್ತಿಕ ಅಂದರೆ ಎಲ್ಲ ಹಂತದ ಮಕ್ಕಳು ತಮ್ಮ ಕಲಿಕಾ ಮಟ್ಟಕ್ಕೆ ಅನುಗುಣವಾಗಿ ವೈಯಕ್ತಿಕವಾಗಿ ಕಲಿಯುವಂಥದ್ದು.
Odu Karnataka ಕಾರ್ಯಕ್ರಮದಲ್ಲಿ ಎರಡು ಹಂತಗಳಿವೆ. ಮೊದಲನೆಯದಾಗಿ ಆರಂಭಿಕ ಹಂತ, ಅದನ್ನು ನಾವು ಬೇಸಿಕ್ ಲೆವೆಲ್ ಅಂತ ಕರಿತೀವಿ. ಪ್ರಾರಂಭಿಕ ಅಕ್ಷರ ಮತ್ತು ಪದಮಟ್ಟದ ಮಕ್ಕಳಿಗಾಗಿ ದೊಡ್ಡ ಮತ್ತು ಚಿಕ್ಕ ಗುಂಪಿನಲ್ಲಿ ಸೂಕ್ತ ಆಟ ಚಟುವಟಿಕೆಗಳ ಅಳವಡಿಕೆ ಸರಳ ಕನ್ನಡ ಭಾಗ ಒಂದರಲ್ಲಿರುತ್ತದೆ. ಎರಡನೆಯದಾಗಿ ಮುಂದುವರೆದ ಹಂತ, ಅಡ್ವಾನ್ಸ್ ಲೆವೆಲ್ ಅಂತ ಕರಿತೀವಿ. ಪ್ಯಾರಾ ಮತ್ತು ಕಥಾಮಟ್ಟದ ಮಕ್ಕಳಿಗಾಗಿ ದೊಡ್ಡ ಮತ್ತು ಚಿಕ್ಕ ಗುಂಪಿನಲ್ಲಿ ವಿಶೇಷ ಆಟ ಚಟುವಟಿಕೆಗಳ ಅಳವಡಿಕೆ ಸರಳ ಕನ್ನಡ ಭಾಗ ಎರಡರಲ್ಲಿ ಈ ವಿಷಯವನ್ನು ಒಳಗೊಂಡಿರುತ್ತದೆ. Thank you.